ಹೆಲೋ ಎವ್ರಿವನ್, ನಲವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಐದು ಆಂಪಿಯರ್ ವಿದ್ಯುತ್ ರೇಟಿಂಗ್ ಮತ್ತು ಎರಡು ಕಿಲೋವ್ಯಾಟ್ ವಿದ್ಯುತ್ ಸಾಮರ್ಥ್ಯವನ್ನು ಹೊಂದಿರುವ ಒಂದು ಸೂಕ್ಷ್ಮ ತರಂಗ ಒಲೆಯನ್ನು ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ, ಅಂದ್ರೆ ಅದರ ವಿಭವಾಂತರ ಎರಡ್ನೂರ ಇಪ್ಪತ್ತು ವೋಲ್ಟ್ ಬಳಸ್ತಾ ಇದೆ ಅನ್ನೋದನ್ನ ಕೊಟ್ಟಿದ್ದಾರೆ. ನೀವು ಯಾವ ಪರಿಣಾಮವನ್ನು ನಿರೀಕ್ಷಿಸುವಿರಿ ಅಂತ ಕೇಳ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ನಾವು ಎಷ್ಟು ವಿದ್ಯುತ್ನ ಬಳಕೆ ಆಗತ್ತೆ ಇಲ್ಲಿ ಅನ್ನೋದನ್ನ ನೋಡೋದಿದ್ರೆ, ಈ ಎರಡು ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ ಒಂದು ಉಪಕರಣ, ವಿದ್ಯುತ್ ರೇಟಿಂಗ್ ಇರುವಂತಹ, ವಿದ್ಯುತ್ ಸಾಮರ್ಥ್ಯವನ್ನ ಹೊಂದಿರುವಂತಹ ಸೂಕ್ಷ್ಮ ತರಂಗ ಒಲೆ ಅಂದ್ರೆ ಮೈಕ್ರೋವೇವ್ ಅವನ್, ಇದನ್ನ ಎರಡ್ನೂರ ಇಪ್ಪತ್ತು ವೋಲ್ಟ್ ವಿಭವಾಂತರವನ್ನ ಬಳಸಿ ಆ ಬಳಸ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದಕ್ಕೆ ಎಷ್ಟು ವಿದ್ಯುತ್ ಪ್ರವಾಹದ ಅವಶ್ಯಕತೆ ಇದೆ ಅನ್ನೋದನ್ನ ನಾವು ಮೊದಲಿಗೆ ಲೆಕ್ಕ ಹಾಕ್ಬೇಕು. ಅದಕ್ಕೆ ಇಲ್ಲಿ ನಾವು ವಿದ್ಯುತ್ ಸಾಮರ್ಥ್ಯವನ್ನ ಪಿ ಇಂದ ಬರೆದ್ರೆ ಅದು ಕಿಲೋ ವ್ಯಾಟ್ ಅಲ್ಲಿ ಇದೆ. ನಾವು ಅದನ್ನ ಮೊದಲಿಗೆ ವ್ಯಾಟಿಗೆ ನಾವು ಪರಿವರ್ತನೆ ಮಾಡ್ಕೊಂಡ್ರೆ ಎರಡು ಸಾವಿರ ವ್ಯಾಟ್ ಅಂತ ಸಿಗತ್ತೆ. ಹಾಗೆ ವಿಭವಾಂತರ ಎರಡ್ನೂರ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿರೋ ಸೂತ್ರ ಏನು? ಪಿ ಸಮ ವಿ ಐ, ಹೌದಾ? ಇಲ್ಲಿಂದ ನಾವು ಈ ಸೂತ್ರವನ್ನ ಐಗೆ ಬರ್ಕೊಂಡ್ರೆ ಅದು ಪಿ ಬೈ ವಿ ಅಂತ ಆಗತ್ತೆ. ಸೊ ಇಲ್ಲಿ I is equal to P by V ಅನ್ನುವಂತಹ ಸೂತ್ರವನ್ನ ನಾವು ನೋಡಿದಾಗ ಎರಡು ಸಾವಿರ ಡಿವೈಡೆಡ್ ಬೈ ಎರಡ್ನೂರ ಇಪ್ಪತ್ತು ಅಂತ ಆಗತ್ತೆ. ಇದೆರಡನ್ನು ಭಾಗಿಸಿದಾಗ ನಮ್ಗೆ ಸಿಗುವಂತಹದ್ದು ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಆಂಪಿಯರ್ ವಿದ್ಯುತ್. ಇಷ್ಟು ಅವಶ್ಯಕತೆ ಇದೆ ಈ ಒಂದು ಸೂಕ್ಷ್ಮ ತರಂಗ ಒಲೆ ಕೆಲಸ ಮಾಡೋದಿಕ್ಕೆ, ಇಷ್ಟು ವಿದ್ಯುತ್ನ ಅವಶ್ಯಕತೆ ಇದೆ. ಆದ್ರೆ ಸರ್ಕ್ಯೂಟಿನ ರೇಟಿಂಗ್, ಇದರ ಒಂದು ವಿದ್ಯುತ್ ರೇಟಿಂಗ್ ಎಷ್ಟು ಅಂತ ಕೊಟ್ಟಿದ್ದಾರೆ? ಐದು ಆಂಪಿಯರ್ ಅಂತ ಕೊಟ್ಟಿದ್ದಾರೆ, ಹೌದಾ? ಅದರಲ್ಲಿ ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಆಂಪಿಯರ್ ವಿದ್ಯುತ್ ಪ್ರವಹಿಸುತ್ತದೆ ಅಂತ ಅಂದ್ರೆ ವಿದ್ಯುತ್ ಪ್ರವಹಿಸುವಿಕೆ ಸಾಮರ್ಥ್ಯಕ್ಕಿಂತ ಹೆಚ್ಚಿರುವುದರಿಂದ ಇದು ಓವರ್ಲೋಡ್ ಅನ್ನ ಉಂಟು ಮಾಡುತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಯಾಕೆ ಅಂತ ಅಂದ್ರೆ ಅದರ ರೇಟಿಂಗ್ ಇರೋದೇ ಐದು ಆಂಪಿಯರ್, ಆದ್ರೆ ಇಲ್ಲಿ ಇಲ್ಲಿ ಅವಶ್ಯಕತೆ ಇರೋದು ಈ ಒಂದು ಉಪಕರಣ ಅಥವಾ ಈ ಒಂದು ಉಪಕರಣ ಕೆಲಸ ಮಾಡೋದಕ್ಕೆ ಅವಶ್ಯಕತೆ ಇರುವಂತಹ ವಿದ್ಯುತ್ತು ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಆಂಪಿಯರ್ ಇರೋದಕ್ಕೆ ಹೆಚ್ಚಿನ ವಿದ್ಯುತ್ ಪ್ರವಾಹವನ್ನ ಉಂಟು ಮಾಡತ್ತೆ. ಅವಶ್ಯಕತೆ ಅಂದ್ರೆ ಅದರ ಒಂದು ಕೆಪಾಸಿಟಿಗಿಂತ, ವಿದ್ಯುತ್ ರೇಟಿಂಗ್ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚು ವಿದ್ಯುತ್ ಪ್ರವಾಹ ಆಗೋದ್ರಿಂದ ಅದು ಓವರ್ಲೋಡ್ ಉಂಟಾಗೋದಿಕ್ಕೆ ಕಾರಣ ಆಗತ್ತೆ. ಹೆಚ್ಚಿನ ಶಾಖವು ಕೂಡ, ಹೆಚ್ಚು ವಿದ್ಯುತ್ ಪ್ರವಾಹ ಅಂತ ಅಂದ್ರೆ ಹೆಚ್ಚಿನ ಶಾಖವನ್ನು ಕೂಡ ಉತ್ಪಾದಿಸುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ನಾವೊಂದು ಪರಿಣಾಮವನ್ನ ಈ ರೀತಿಯಾಗಿ ಗಮನಿಸಬಹುದು.